ಏನಾಯ್ತು?
Thank you.
ಏನಕ್ಕೆ?
ನನ್ನ ಈ ಬರ್ಡೇನ ನನ್ನ ಬೆಸ್ಟ್ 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 ಬರ್ಡೇಯನ್ನಾಗಿ ಮಾಡಿದ್ದಕ್ಕೆ.
ಹಾ, ಆ್ಯಕ್ಚುಲಿ ಒಂದು ಮಾತು ಹೇಳ?
thank you. ಹಾ.
Thank you.
ಯಾಕೆ?
ಹೀಗಲ್ಲ, thank you ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ. ಇಲ್ಲದೆ ಹೋಗಿದ್ರೆ ಈ ಅನುಜ್ ಇಡೀ ಜೀವನ ಕುಮಾರ್ನಾಗೆ ಇದ್ಬಿಡ್ತಿದ್ದ.
ಓ.
ತು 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 ತು.
ಯಾಕೆ?
ನಿನ್ನ ನಗುಗೋಸ್ಕರ, ನಿನ್ನ ನಗು ಮೇಲೆ ಯಾರ ಕಣ್ಣು ಬೀಳದೇ ಇರ್ಲಿ ಅಂತ ಅಷ್ಟೇ.
ಹಾಗಾದ್ರೆ ಮತ್ತೆ ಇನ್ನೊಂದ್ಸಲ ಮಾಡ್ಬೇಕು.
ಅಬ್ಬಾ.
ಅಯ್ಯೋ, ಅದಲ್ಲ, ಥೂ ಥೂ ಥೂ, ನಮ್ಗೆ ಯಾರ ದೃಷ್ಟಿನೂ ಬೀಳ್ದಿರ್ಲಿ ಅಂತ.
ಸರಿ ಬಾ. ಹೌದಾ? ಪಾಯಿಂಟ್.
ಹ್ಮ್. ಥೂ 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 ಥೂ.
ತು ಥೂ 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 ಥೂ.
ಹರೇ ಕೃಷ್ಣ, ಯಾರ ದೃಷ್ಟಿನೂ ಬೀಳ್ದೇ ಇರ್ಲಿ.
<laughs>